ಹಲೋ ಗೆಳೆಯರೇ, welcome to S S speech in Kannada channel. ಈ ಒಂದು ವಿಡಿಯೋದಲ್ಲಿ ವಿಶ್ವ ಪರಿಸರ ದಿನದ ಪ್ರಬಂಧ ನೋಡ್ತಾ ಇದ್ವಿ. ಈ ಒಂದು ವಿಶ್ವ ದಿನದ ಪ್ರಬಂಧ ಅಂತಕ್ಕಂಥದ್ದು ಇಲ್ಲಿ ಪೀಠಿಕೆ, ವಿವರಣೆ, ಉಪಸಂಹಾರ ಅಂತಕ್ಕಂಥದ್ದು ಬರೆದಾಗ ಅಚ್ಚುಕಟ್ಟಾದ ಅಕ್ಷರದೊಂದಿಗೆ ಅರ್ಥಬದ್ಧವಾದ ವಾಕ್ಯದೊಂದಿಗೆ ನಾವು ಬರೆದಾಗ ಏನಾಗುತ್ತೆ, ನೀವು ಪೂರ್ಣ ಅಂಕ ಪಡಲಿಕ್ಕೆ ಸಾಧ್ಯ ಮಕ್ಕಳೇ, ರೈಟ್? ಹಾಗೆ ನಿಮಗೆ ಯಾವ ಒಂದು ರೀತಿಯ ಪ್ರಬಂಧ ಬೇಕಂತೇಳಿ ಕೌನ್ಸಿಲ್ ಕಾಮೆಂಟ್ ಮಾಡಿ. ಆ ಒಂದು ವಿಷಯದ ಬಗ್ಗೆ ನಾವು ಪ್ರಬಂಧ ತೆಗಿಲಿ ನಾವು ಪ್ರಯತ್ನ ಪಡ್ತಾನೆ ಅಂತ ಹೇಳ್ತಾ ಹಾಗೆ ಒಂದು ಪ್ರಬಂಧದ ಬಗ್ಗೆ ತಿಳಿತಾ ಹೋಗೋಣ ಬನ್ನಿ. ಪೀಠಿಕೆ ನೋಡಿ ಮಕ್ಕಳೇ, ಪೀಠಿಕೆ ಇಲ್ಲಿ ಈ ಒಂದು ವಿಷಯ ವಿವರಣೆ ಅಂತಕ್ಕಂಥ ಇಷ್ಟು ಆಯ್ತು. ಇಷ್ಟು ಆದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಿಳಿಯಲು ಪ್ರೋತ್ಸಾಹ ತುಂಬ ಸಿಗುತ್ತೆ, ಇನ್ನೊಬ್ರಿಗೂ ಶೇರ್ ಮಾಡೋದು ನೀವು ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಪೀಠಿಕೆ ನೋಡಿ ಮಕ್ಕಳೇ, ವಿಶ್ವ ಪರಿಸರ ದಿನವು ಮಾನವ ಜನಾಂಗಕ್ಕೆ ಭೂಮಿಯ ಸಂರಕ್ಷಣೆಯ ಜವಾಬ್ದಾರಿಯನ್ನು ನೆನಪಿಸುವ ಒಂದು ಜಾಗತಿಕ ವೇದಿಕೆಯಾಗಿದೆ. ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಸ್ಟಾಕ್ ಹೋಮ್ನಲ್ಲಿ ನಡೆದ United Nations Conference on the Human ಎನ್ವಿರಾನ್ಮೆಂಟ್ನಲ್ಲಿ ಈ ದಿನವನ್ನು ಪ್ರಾರಂಭಿಸಲಾಯಿತು. ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಇದನ್ನು ಆಚರಿಸಲಾಯಿತು. ಪ್ರತಿ ವರ್ಷ ಒಂದು ನಿರ್ದಿಷ್ಟ ಥೀಮ್ ನಡಿಯಲ್ಲಿ ಆಚರಿಸಲಾಗುತ್ತದೆ. ಈ ದಿನವು ಪರಿಸರದ ಬಗ್ಗೆ ಭವಿಷ್ಯದ ಪೀಳಿಗೆಗೆ ಆರೋಗ್ಯಕರ ಭೂಮಿಯನ್ನು ಒದಗಿಸುವ ಗುರಿಯನ್ನು ಹೊಂದಿದೆ ಅಂತಕ್ಕಂಥದ್ದಲ್ಲಿ ನಿಮ್ಮ ಪೀಠಿಕೆಯನ್ನ ಐದು ಆರು ಸಾಲಿನೊಳಗೆ ನೀವು ತಿಳಿಸ್ತಾ ಹೋಗಿ ಮಕ್ಕಳೇ, ಓಕೆನಾ? ಇಲ್ಲಿ ವಿವರಣೆ ಅಥವಾ ವಿಷಯ ವಿವರಣೆ ಬರೆದ್ರು ಓಕೆನೆ, ಎರಡು ಒಂದೇನೆ. ಇದರಲ್ಲಿ ನಿಮಗೆ ಮುಖ್ಯವಾದ ಪಾಯಿಂಟ್ ಹೈಲೈಟ್ ಮಾಡ್ತಾ ಅದ್ರ ಬಗ್ಗೆ ವಿವರಣೆ ಮಾಡ್ತಾ ಹೋಗ್ತೇನೆ. ವಿವರಣೆ ಉದ್ದೇಶ ನೋಡಿ, ಪರಿಸರ ಸಂರಕ್ಷಣೆಯ ಬಗ್ಗೆ ಜಾಗೃತಿ ಮೂಡಿಸುವುದು, ವಾಯು, ಜಲ, ಭೂಮಿ ಮಾಲಿನ್ಯವನ್ನು ಕಡಿಮೆ ಮಾಡಲು ಕ್ರಮವನ್ನು ಉತ್ತೇಜಿಸುವುದು ಅಂತಕ್ಕಂಥದ್ದು. ಆ ನಂತರ ಸುಸ್ಥಿರ ಅಭಿವೃದ್ಧಿಯ ಗುರಿಯನ್ನು ಸಾಧಿಸಲು ಸಾರ್ವಜನಿಕರನ್ನು ಒಗ್ಗೂಡಿಸುವುದು, ಇದು ಉದ್ದೇಶ ಇದು, ಓಕೆನಾ? ಥೀಮ್ ನೋಡೋದಾರೆ, ಪ್ರತಿ ವರ್ಷ ಒಂದು ನಿರ್ದಿಷ್ಟ ಥೀಮ್ನೊಂದಿಗೆ ವಾಯು, ಜಲ, ಭೂಮಿಯ ಸಂರಕ್ಷಣೆಯನ್ನು ಕೇಂದ್ರೀಕರಿಸುತ್ತವೆ ಅಂತಕ್ಕಂಥದ್ದು ನೋಡಿ. ಇಲ್ಲಿ ನೋಡಿ, ಜಾಗತಿಕವಾಗಿ ಪ್ಲಾಸ್ಟಿಕ್ ಮಾಲಿನ್ಯವನ್ನು ಕೊನೆಗೊಳಿಸುವುದು, ಇದು ಎರಡ್ ಸಾವಿರದ ಇಪ್ಪತ್ತೈದರ ವಿಶ್ವ ಪರಿಸರ ದಿನದ ಥೀಮ್ ಆಗಿದೆ ಅಂತಕ್ಕಂಥದ್ದು ನೋಡಬಹುದು. ಇದು ಎರಡ್ ಸಾವಿರದ ಇಪ್ಪತ್ತೈದರ ಥೀಮ್ ಅದು. ಮೂರನೇ ಪಾಯಿಂಟ್ ನೋಡಿ ಮಕ್ಕಳೇ, ಜಾಗತಿಕ ಮತ್ತು ಭಾರತೀಯ ಭಾಗವಹಿಸುವಿಕೆ. ವಿಶ್ವದ ನೂರ ನಲವತ್ತಕ್ಕೂ ಹೆಚ್ಚು ದೇಶಗಳು ಈ ದಿನವನ್ನು ಆಚರಿಸುತ್ತಾರೆ. ಇದರಲ್ಲಿ ಭಾರತವೂ ಸೇರಿದೆ. ಆ ನಂತರ ಭಾರತದಲ್ಲಿ ಸರ್ಕಾರ, ಎನ್ ಜಿ ಒಗಳು, ಶಾಲಾ ಕಾಲೇಜುಗಳು ಗಿಡಗಳನ್ನು ನೆಡುವಿಕೆ, ಶುಚಿಗೊಳಿಸುವಿಕೆ ಮತ್ತು ಜಾಗೃತಿ ಕಾರ್ಯಕ್ರಮಗಳ ಮೂಲಕ ಇಂದು ಭಾಗವಹಿಸುತ್ತವೆ ಅಂತಕ್ಕಂಥ ನೋಡ್ತಾ ಹೋಗ್ಬೋದು. ಆ ನಂತರ ನಾಲ್ಕನೇ ನೋಡಿ, ಪರಿಸರ ಸಮಸ್ಯೆಗಳ ಮೇಲೆ ಗಮನ. ಪ್ಲಾಸ್ಟಿಕ್, ವಾಯು ಮತ್ತು ಜಲ ಮಾಲಿನ್ಯಗಳನ್ನು ಕಡಿಮೆ ಮಾಡಲು ಒತ್ತು ಒತ್ತು ನೀಡುತ್ತದೆ ಇದರ ಮೇಲೆ. ಆ ನಂತರ ವನ್ಯಜೀವಿಗಳ ಮತ್ತು ಸಸ್ಯವರ್ಗಗಳ ಸಂರಕ್ಷಣೆ.
ಆನಂತರ ನವೀಕರಿಸ ನವೀಕರಣೀಯ ಶಕ್ತಿ ಮತ್ತು ಪರಿಸರ ಸ್ನೇಹಿ ತಂತ್ರಜ್ಞಾನ ಬಳಕೆ ಮಾಡತಕ್ಕಂಥದ್ರ ಮೇಲೆ ಒತ್ತು ಕೊಡ್ತದೆ ಅಂತಕ್ಕಂಥದ್ದು. ಓಕೆನಾ? ಐದನೇ ನೋಡಿ, ಕಾರ್ಯಕ್ರಮಗಳು ಮತ್ತು ಚಟುವಟಿಕೆಗಳು. ವಿಶ್ವಾದ್ಯಂತ ಗಿಡ ನೆಡುವಿಕೆ, ಕಸವನ್ನು ಶುಚಿಗೊಳಿಸುವಿಕೆ ಮತ್ತು ಸೆಮಿನಾರ್ಗಳನ್ನು ಏರ್ಪಡಿಸಿ ಜಾಗೃತಿಗೊಳಿಸುವಿಕೆ ಅಂತಕ್ಕಂಥದ್ದು. ಸ್ಥಳೀಯ ಸಮುದಾಯಗಳು, ಶಾಲಾ ಕಾಲೇಜುಗಳಲ್ಲಿ ಮತ್ತು ಇತರೆ ಸಂಸ್ಥೆಗಳಲ್ಲಿ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮಗಳು ಆಯೋಜಿಸುವುದು ಅಂತಕ್ಕಂಥದ್ದು. ಆರನೇದು, ವೈಯಕ್ತಿಕ ಮತ್ತು ಸಾಮೂಹಿಕ ಜವಾಬ್ದಾರಿ. ಪರಿಸರ ಸಂರಕ್ಷಣೆಗೆ ಪ್ರತಿಯೊಬ್ಬರು ಕೊಡುಗೆ ನೀಡ ನೀಡಬಹುದು. ಉದಾಹರಣೆಗೆ ಏಕ ಬಳಕೆ ಏಕ ಬಳಕೆಯ ಪ್ಲಾಸ್ಟಿಕ್ ತ್ಯಜಿಸುವುದು, ನೀರಿನ ಸಂರಕ್ಷಣೆ ಮತ್ತು ಮರುಬಳಕೆ ಮಾಡುವುದು ಅಂತಕ್ಕಂಥದ್ದು. ಸರ್ಕಾರಗಳು ಮತ್ತು ಸಂಸ್ಥೆಗಳು ಸುಸ್ಥಿರ ನೀತಿಯನ್ನು ಜಾರಿಗೊಳಿಸಬೇಕು ಅಂತ ನೋಡ್ಬೋದು. ಉಪಸಂಹಾರ: ವಿಶ್ವ ಪರಿಸರ ದಿನವು ಕೇವಲ ಒಂದು ದಿನದ ಆಚರಣೆಯಾಗದೆ ನಮ್ಮ ಗ್ರಹವನ್ನು ರಕ್ಷಿಸಲು ವರ್ಷ ಪೂರ್ತಿ ಕಾರ್ಯನಿರ್ವಹಿಸಲು ಒಂದು ಕರೆಯಾಗಿದೆ. ನಾವು ಒಗ್ಗಟ್ಟಿನಿಂದ ಪರಿಸರವನ್ನು ಹಾಳಾಗದಂತೆ ನೋಡಿಕೊಳ್ಳೋಣ, ಸಮೃದ್ಧ ಭವಿಷ್ಯವನ್ನು ಒದಗಿಸೋಣ ಅಂತಕ್ಕಂಥದ್ದು. ಓಕೆನಾ? ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯ ಭೇಟಾಣ. Thank you, thank you for watching. Bye.